Moodalakirana ಸುದ್ದಿ ವಾಹಿನಿಗೆ ಸ್ವಾಗತ. ಇದು ನಿಮ್ಮ ವಿಶ್ವಾಸ ಸುದ್ದಿಯ ಪ್ರತೀಕ.
ಈ ದಿನ ಮುಳಬಾಗಿಲು ತಾಲೂಕಿನ ಬೈರಕೂರು V S S N ಅಧ್ಯಕ್ಷರ ಮತ್ತು ಉಪಾಧ್ಯಕ್ಷರ ಚುನಾವಣೆ ಇತ್ತು. ಈ ಚುನಾವಣೆಗೆ jds ಪಕ್ಷದಿಂದ ಎಚ್ ಬೈಪನಹಳ್ಳಿ ಗ್ರಾಮದ ಎಂ ಬೈಪನಹಳ್ಳಿ ಗ್ರಾಮದ ಚಲಪತಿಯವರು ಹಾಗೂ ಬೈರಕೂರು ಗ್ರಾಮದ ದೊರಸ್ವಾಮಿ ಅವರು ಉಪಾಧ್ಯಕ್ಷ ಸ್ಥಾನಕ್ಕೆ ಸ್ಪರ್ಧಿಸಿದ್ದು, ಅವಿರೋಧವಾಗಿ ಚಲಪತಿ ಮತ್ತು ದೊರಸ್ವಾಮಿ ಅವರು ಆಯ್ಕೆಯಾಗಿದ್ದಾರೆ. ಇಬ್ಬರೂ ಕೂಡ jds ಪಕ್ಷಕ್ಕೆ ಸೇರಿದವರಾಗಿದ್ದು, ಮುಂದಿನ ದಿನಗಳಲ್ಲಿ ದಿನಗಳಲ್ಲಿ ಇವರ ಒಂದು ನೇತೃತ್ವದಲ್ಲಿ V S S N ಉಜ್ವಲವಾಗಿ ಬೆಳಗಲಿ ಮತ್ತು ಈ ಬ್ಯಾಂಕನ್ನು ಸುತ್ತಮುತ್ತಲಿನ ಗ್ರಾಮಸ್ಥರಿಗೆ ಅನುಕೂಲವಾಗುವ ನಿಟ್ಟಿನಲ್ಲಿ ಸಾಲ ಸೌಲಭ್ಯಗಳನ್ನು ನೀಡಲಿ ಮತ್ತು ಉತ್ತಮವಾಗಿ ಕಾರ್ಯನಿರ್ವಹಿಸಲಿ. ಎಲ್ಲ ಸುತ್ತಮುತ್ತಲಿನ ಗ್ರಾಮಗಳಿಗೆ ಇವರ ಒಂದು ಅಧಿಕಾರದ ಅವಧಿನಲ್ಲಿ ಒಳ್ಳೆಯ ಕಾರ್ಯಗಳಾಗಲಿ ಅಂತ ಹೇಳ್ತಾ, ಮತ್ತು ರೈತರಿಗೆ ಸಾಲ ಸೌಲಭ್ಯಗಳನ್ನು ಕೂಡ ಮತ್ತು ಸ್ತ್ರೀಶಕ್ತಿಗಳಿಗೆ ಸಾಲಗಳನ್ನು ಕೂಡ ಕೊಡಲಿ ಮತ್ತು ಹಾಗೆಯೇ ರೈತರು ಕೂಡ ಏನು ಸಂಘಕ್ಕೆ ಬಾಕಿ ಇದೆಯೋ ಕಾಲ ಕಾಲಕ್ಕೆ ಕಂತುಗಳನ್ನು ಕಟ್ಟಿಕೊಂಡು ಬ್ಯಾಂಕ್ ಸುಭದ್ರವಾಗಿ ನಡೆಯೋ ಕಡೆ ರೈತರು ಸಹಕಾರ ಕೊಡಲಿ ಅಂತ ಹೇಳ್ತಾ ಅವರಿಗೆ ಈ ಮೂಲಕ ತಾಲೂಕಿನ ಜನತಾದಳದ ಅಧ್ಯಕ್ಷನಾಗಿ ಅವರಿಗೆ ಅಭಿನಂದನೆಗಳನ್ನು ಸಲ್ಲಿಸೋದಕ್ಕೆ ನಾನು ಇಚ್ಛೆ ಪಡ್ತಾ ಇದ್ದೀನಿ.
ಎಲ್ರಿಗೂ ನಮಸ್ಕಾರ. ಏನಿವತ್ತು ಬೈರಕೂರು ವಿ ಎಸ್ ಎಸ್ ಎನ್ನ ಚುನಾವಣೆಯಲ್ಲಿ ನಮ್ಮ ಪಕ್ಷದ ಅಭ್ಯರ್ಥಿಯಾಗಿದ್ದಂಥ ಅಧ್ಯಕ್ಷ ಸ್ಥಾನಕ್ಕೆ ನಿಂತು ಗೆದ್ದಿರ್ತಕ್ಕಂಥ ನಮ್ಮ ಚಲಪತಿಯವರಿಗೆ, ಉಪಾಧ್ಯಕ್ಷರಾಗಿ ನಮ್ಮ ಪಕ್ಷದಿಂದ ಚುನಾಯಿತರಾಗಿರ್ತಕ್ಕಂಥ ದೊರಸಾಮಣ್ಣವರಿಗೆ ನಮ್ಮ ಪಕ್ಷದ ನಮ್ಮ ಅಧ್ಯಕ್ಷರ ಮತ್ತು ನಮ್ಮ ಪಕ್ಷದ ವತಿಯಿಂದ ಅವರಿಗೆ ಹೃತ್ಪೂರ್ವಕವಾದಂಥ ಒಂದು ಶುಭಾಶಯಗಳನ್ನು ಹೇಳ್ತಾ ಇದ್ದೀನಿ. ಅಷ್ಟೇ ಅಲ್ಲ, ನಮ್ಮ ನಾಗರಾಜಣ್ಣ ಹೇಳಿದಾಗೆ ನಮ್ಮ ಪಕ್ಷದ ತಾಲೂಕು ಅಧ್ಯಕ್ಷ ಆಗಿರ್ತಕ್ಕಂಥ ಕಾಡೇನಹಳ್ಳಿ ನಾಗರಾಜಣ್ಣವರ ಒಂದು ಮಾರ್ಗದರ್ಶನದಲ್ಲಿ ಇವತ್ತು ನಮ್ಮ ಪಕ್ಷದ ಇಬ್ಬರೂ ಕೂಡ ತಮ್ಮ ಜಯಬೇರಿಯನ್ನು ಸಾಧಿಸಿದ್ದಾರೆ. ಇದರಲ್ಲಿ ಎಲ್ಲ ನಮ್ಮ ಸದಸ್ಯರ ಒಂದು ಪರಿಶ್ರಮ ಇದೆ. ಮುಖ್ಯವಾಗಿ ಅಧ್ಯಕ್ಷರಿಗೆ, ಉಪಾಧ್ಯಕ್ಷರಿಗೆ ಅವರನ್ನು ಅಧ್ಯಕ್ಷನಾಗಿ ಮತ್ತು ಉಪಾಧ್ಯಕ್ಷನಾಗಿ ಮಾಡಿದಂಥ ನಮ್ಮ ಎಲ್ಲ ಸ ಗೌರವಾನ್ವಿತ ಸದಸ್ಯರು ಕೂಡ ನಮ್ಮ ಪಕ್ಷದ ವತಿಯಿಂದ ಧನ್ಯವಾದಗಳನ್ನು ಮತ್ತು ಶುಭಾಶಯಗಳನ್ನು ಹೇಳ್ತಾ ಇದ್ದೀನಿ. ನಾಗರಾಜಣ್ಣ ಹೇಳಿದಾಗೆ ಏನು ಒಂದು ವಿ ಎಸ್ ಎಸ್ ಎನ್ನ ಒಂದು ಏನು ತಮ್ಮ ಕಾಲಾವಧಿಯಲ್ಲಿ ಅಧ್ಯಕ್ಷರು ಮತ್ತು ಉಪಾಧ್ಯಕ್ಷರು ಮತ್ತು ಎಲ್ಲ ಸದಸ್ಯರು ಒಟ್ಟುಗೂಡಿ ಆ ವಿ ಎಸ್ ಎಸ್ ಎನ್ ಬ್ಯಾಂಕ್ನ ಒಂದು ಸರ್ವತೋಮುಖ ಅಭಿವೃದ್ಧಿಗೆ ಶ್ರಮಿಸಲಿ. ಏನು ರೈತಾಪಿ ವರ್ಗ ಇದೆ, ಆ ರೈತಾಪಿ ವರ್ಗಕ್ಕೆ ತಮ್ಮ ಲೋನ್ ಅಥವಾ ಲೋನನ್ನು ಕೊಡುವ ಮೂಲಕ ತಮ್ಮ ಸಹಾಯಹಸ್ತವನ್ನು ನೀಡಿ ರೈತರಿಗೆ ಒಂದು ಬೆನ್ನೆಲುಬಾಗಿ ನಿಲ್ಲುವಂಥ ಕೆಲಸವನ್ನು ಅವ್ರು ಮಾಡಲಿ. ಮತ್ತು ಹೆಣ್ಣು ಮಕ್ಕಳ ಒಂದು ಸಬಲೀಕರಣ ಅಂತ ನಾವು ಏನು ಹೇಳ್ತೀವಿ, ಆ ಒಂದು ಹೆಣ್ಣು ಮಕ್ಕಳ ಒಂದು ಸಬಲೀಕರಣದ ಒಂದು ಹಿತದೃಷ್ಟಿಯಿಂದ ಹೆಣ್ಮಕ್ಳು ಕೂಡ ಹೆಚ್ಚಿನ ರೀತಿಯಲ್ಲೂ ಕೂಡ ಒಂದು ಲೋ ಲೋನ್ಗಳನ್ನು ವಿತರಣೆ ಮಾಡಿ ಅವರ ಒಂದು ಸಬಲೀಕರಣಕ್ಕೂ ಕೂಡ ಅವರು ಶ್ರಮಿಸಲಿ. ಅವರ ಕಾಲಾವಧಿಯಲ್ಲಿ ಒಳ್ಳೆಯ ಒಂದು ಪ್ರಗತಿ ಬ್ಯಾಂಕ್ ಕಂಡುಕೊಳ್ಳಿ, ಅವರ ಹಾದಿ ಸುಗಮವಾಗಿರಲಿ ಅಂತ ಮತ್ತೊಮ್ಮೆ ಆ ದೇವರಲ್ಲಿ ಪ್ರಾರ್ಥಿಸಿ ನನ್ನ ಎರಡು ಮಾತನ್ನು ಮುಗಿಸ್ತಾ ಇದ್ದೀನಿ.
ಬೈರಕೂರು ವ್ಯವಸಾಯ ಸೇವಾ ಸಹಕಾರ ಸಂಘದ ಅಧ್ಯಕ್ಷರ ಮತ್ತು ಉಪಾಧ್ಯಕ್ಷರ ಚುನಾವಣೆಯಲ್ಲಿ ಜೆ ಡಿ ಎಸ್ ಬೆಂಬಲಿತ ಅಭ್ಯರ್ಥಿಗಳಾದಂಥ ಚಲಪತಿಯವರು ಮತ್ತು ಇವರು ಉಪಾಧ್ಯಕ್ಷರಾಗಿ ದೊರಸ್ವಾಮಿಯವರು ಆಯ್ಕೆಯಾಗಿದ್ದಾರೆ. ಮೊದಲನೇದಾಗಿ ಅವರಿಗೆ ನಮ್ಮ jds ಪಕ್ಷದ ವತಿಯಿಂದ ಶುಭಾಶಯಗಳನ್ನು ತಿಳಿಸ್ತಾ ಇದ್ದೀವಿ. ಈ ಒಂದು ಸಂಘದ ಚುನಾವಣೆಯಲ್ಲಿ ಇವತ್ತು ನಮ್ಮ jds ಪಕ್ಷದ ತೆಕ್ಕೆಗೆ ಆ ಒಂದು ಸಂಸ್ಥೆ ಬರಬೇಕಂದ್ರೆ ಅದರಲ್ಲಿ ನಿರ್ದೇಶಕರು ಮತ್ತು ನಮ್ಮ ಪಕ್ಷದ ಅಧ್ಯಕ್ಷರಾದಂಥ ನಾಗರಾಜಣ್ಣವರು ಶ್ರಮ ಭಾಳಷ್ಟು ಇದೆ ಇದರಲ್ಲಿ. ಏಕೆಂತಂದರೆ ಇದು ಮೊದಲು ಸುಮಾರು ಇದು ಒಂದು ಮೂರ್ನಾಲ್ಕು ತಿಂಗಳಿಂದ ಇದು ಒಂದು ಇದ್ರ ಬಗ್ಗೆ ಎಲ್ಲ ಕಾರ್ಯಕ್ರಮಗಳು ನಡೀತಾ ಇತ್ತು. ಅವರ ಒಂದು ಹೆಚ್ಚಿನ ಒಂದು ಶ್ರಮದಿಂದ ಇವತ್ತು ಅವಿರೋಧವಾಗಿ ಆಯ್ಕೆ ಆಗೋದಕ್ಕೆ ಕಾರಣ ಆಗಿದೆ. ಈ ಒಂದು ಆಡಳಿತ ಮಂಡಳಿಯವರೆಗೂ ಸಹ ನಾನು ಈ ಸಂದರ್ಭದಲ್ಲಿ ಧನ್ಯವಾದಗಳನ್ನು ತಿಳಿಸ್ತಾ, ಇದ್ರ ಜೊತೆಗೆ ಏನು ಇವತ್ತು ಇಡೀ KOLAR ಜಿಲ್ಲೆಯ ಜೀವನಾಡಿ ಡಿ ಸಿ ಸಿ ಬ್ಯಾಂಕ್ ಮತ್ತು ಕೆ ಎಮ್ ಎಫ್ ಎರಡು KOLAR ಜಿಲ್ಲೆಯ ಜೀವನಾಡಿ ಆಗಿತ್ತು. ತಮ್ಮೆಲ್ಲರಿಗೂ ಗೊತ್ತಿದ್ದಂಗೆ ಹತ್ತು ವರ್ಷಗಳ ಹಿಂದೆ ಡಿ ಸಿ ಸಿ ಬ್ಯಾಂಕ್ ಎಲ್ಲಿದೆ ಅಂತ ಯಾರಿಗೂ ಗೊತ್ತಿರಲಿಲ್ಲ. ಇಡೀ ರಾಜ್ಯದಲ್ಲಿ ಇವತ್ತು ಮೊದಲ ಸ್ಥಾನಕ್ಕೆ ಬಂತು. ಈಗ ಮತ್ತೆ ದಿವಾಳಿ ಆಗ್ತಾ ಇದೆ. ಮತ್ತೆ ಆ ಸ್ಥಾನಕ್ಕೆ ಬರಬೇಕಂದ್ರೆ ಭಾಳ ಕಷ್ಟ ಇದೆ. ಇವತ್ತು ಸರ್ಕಾರ ಸಹ ಇವತ್ತೇನು ಎಲ್ಲರೂ ಇಲ್ಲಿ ಹೇಳ್ತಾ ಇದ್ದಾರೆ, ನಮ್ಮ ನಾಯಕರೆಲ್ಲ ಹೇಳ್ತಾ ಇದ್ದಾರೆ ಮಹಿಳಾ ಸಂಘಗಳಿಗೆ ಸಾಲ ಕೊಡಬೇಕಲ್ಲಕ್ಕಂತ. ಇವತ್ತು ಸೊಸೈಟಿಗಳಲ್ಲಿ ಸಾಲ ವಸೂಲಿ ಮಾಡೋಕ್ಕೆ ಕಷ್ಟ ಆಗ್ತದೆ. ನಾವು ಒಂದು ಸೊಸೈಟಿಯ ಅಧ್ಯಕ್ಷನಾಗಿ ಸಾಲ ವಸೂಲಿ ಮಾಡೋಕ್ಕೆ ಕಷ್ಟ ಆಗ್ತದೆ. ಕಾರಣ ಏನಂತಂದರೆ, ನಾವು ಯಾರು ಮಹಿಳಾ ಒಂದು ಸಹೋದರಿಯರಿದ್ದಾರೆ ಅವ್ರು ಕಟ್ಟಿದ ಏನು ರಿನ್ಯೂವಲ್ ಮಾಡ್ತಾರೆ, ಕಟ್ತಾರೆ, ರಿನ್ಯೂವಲ್ ಮಾಡೋಕ್ಕೆ ಮತ್ತೆ ಅವಕಾಶ ಆಗ್ತಲ್ಲ ರಿನ್ಯೂವಲ್ ಕೊಡೋದಕ್ಕೆ. ನಾವು ಕಟ್ಟಿದ್ರೆ ಮತ್ತೆ ದುಡ್ಡು ಕೊಡೋದಿಲ್ಲ, ಯಾಕೆ ಕಟ್ಟಬೇಕು ಅನ್ನೋ ಒಂದು ಮನೋಭಾವನೆ ಅವರಲ್ಲೂ ಬರ್ತದೆ. ಇವತ್ತು ಏನು ಒಂದು ಖಾಸಗಿ ಶಾಲೆಗಳ ಸಾಲಕ್ಕೆ ತುತ್ತಾಗಬಾರ್ದು ಅಂತ ಗೋವಿಂದ ಗೌಡರು ಒಂದು ಶ್ರಮ ಹಾಕಿ ಅವರ ಆಡಳಿತ ಮಂಡಳಿ ಅವಾಗ ಇಲ್ಲಿ ಸಹ ನಮಗೆ congress ಪಕ್ಷದವರೇ ನಿರ್ದೇಶಕರಾಗಿದ್ದರು ಸಹ ಎಲ್ರಿಗೂ ಒಬ್ಬ ಒಂದು ಹೆಚ್ಚಿಗೆ ಒಂದು ನಲ್ವತ್ತು ಪರ್ಸೆಂಟು ಆದ್ರೂ ಬೇರೆ ಪಕ್ಷದವ್ರಿಗೂ ಸಾಲ ಸಿಗ್ತಾ ಇತ್ತು. ರೈತರಿಗೆ ಯಾವುದೇ ಆಗಲಿ ಪಕ್ಷ ಅಲ್ಲ, ರೈತರಿಗೆ ಸಾಲ ಸಿಗ್ತಾ ಇತ್ತು. ಇವತ್ತು ಆ ಸ್ಥಿತಿ ಇಲ್ಲ. ಈ ಒಂದು ನಿಟ್ಟಿನಲ್ಲಿ ನಮ್ಮ ಏನು ಇವತ್ತು ನೂತನವಾಗಿ ಅಧ್ಯಕ್ಷರು ಉಪಾಧ್ಯಕ್ಷರಾಗಿದ್ದಾರೆ, ಅವರೆಲ್ಲರೂ ಸಹಕಾರವನ್ನು ತಗೊಂಡು ವಸೂಲಾತಿ ಬಗ್ಗೆ ಹೆಚ್ಚಿನ ಒಂದು ಗಮನ ಕೊಟ್ಟು ಮತ್ತೆ ಅವ್ರಿಗೆ ಸಾಲ ಕೊಡಿಸೋದಕ್ಕೆ ಪ್ರಯತ್ನ ಮಾಡಬೇಕು. ಅದರಲ್ಲಿ ನಮ್ಮದು ಮತ್ತು ನಮ್ಮ ನಾಗರಾಜಣ್ಣವ್ರದ್ದು ನಮ್ಮದು ಎಲ್ಲರದ್ದು ನೆರವು ಸಹ ಇರುತ್ತೆ ಅಂತ ಹೇಳ್ಬಿಟ್ಟು ಈ ಸಂದರ್ಭದಲ್ಲಿ ಹೇಳ್ತಾ ಅವರೆಲ್ಲರಿಗೆ ಶುಭಾಶಯಗಳನ್ನು ತಿಳಿಸ್ತಾ ಇದ್ದೀವಿ.
ಏನು ವಿ ಎಸ್ ಎಸ್ ಎನ್ ಸೊಸೈಟಿಯ ನಮ್ಮ ಪಕ್ಷದ ಅಧ್ಯಕ್ಷರಾಗಿರ್ತಕ್ಕಂಥ ಚಲಪತಿಯಣ್ಣವರೇ ಹಾಗೂ ನಮ್ಮ ಉಪಾಧ್ಯಕ್ಷರಾಗಿರ್ತಕ್ಕ ದೊರೆಸ್ವಾಮಿ ಅವರು, ಮುಖ್ಯ ಕಾರಣಕರ್ತರು ಏನು ಆ ಭಾಗದ ನಮ್ಮ ನಮ್ಮ ತಾಲೂಕಿನ ಅಧ್ಯಕ್ಷರಾದಂಥ ನಮ್ಮ ನಾಗಣ್ಣವರ ಒಂದು ಶ್ರಮ. ಯಾಕಂದರೆ ನಾವು ಸುಮಾರು ಒಂದು ಐದಾರು ತಿಂಗಳಿಂದ ನೋಡ್ತಾನೆ ಇದ್ದೀವಿ ಈ ಒಂದು ಶ್ರಮದ ಪ್ರಯುಕ್ತ ಏನು ಅವರು ಇವತ್ತಿನ ದಿನ ಈಡೇರಿಸಿದ್ದಾರೆ ಈ ಒಂದು ಕೆಲಸನ. ಮುಂದಿನ ದಿನಗಳಲ್ಲಿ ಅವರೆಲ್ಲ ನಮ್ಮ ಪಕ್ಷಾತೀತವಾಗಿ ನಮ್ಮ ಅಧ್ಯಕ್ಷರು ಉಪಾಧ್ಯಕ್ಷರಲ್ಲಿ ಹೇಳಲಿಕ್ಕೆ ಬಯಸ್ತೀನಿ ಎಲ್ರಿಗೂ. ಯಾಕಂದರೆ ಬಡವರು ಬಡವರು ಇರ್ತಕ್ಕಂಥ ಸಂದರ್ಭದಲ್ಲಿ ರೈತರು ಹಾಂ ಪಕ್ಷಾತೀತವಾಗಿ ಮಾಡಬೇಕು.
ಪಕ್ಷ
ಚುನಾವಣೆ ಬಂದಾಗ ಪಕ್ಷಕ್ಕಾಗಿ ದುಡಿಬೇಕು.
ಹ್ಮ್
ಸಾರ್ವಜನಿಕರು ಕೆಲಸ ಮಾಡುವಾಗ ಪಕ್ಷಾತೀತವಾಗಿ ಮಾಡಬೇಕು ಅಂತಲೇ ಈ ಸಂದರ್ಭದಲ್ಲಿ ಹೇಳ್ತಾ, ಏನು ಎಲ್ಲ ಮಳೆ ಮಳೆನೂ ಹೋಯ್ತು ಪಾಪ, ಏನು ಇನ್ನೇನು ಮೂರು ತಿಂಗಳಾಯ್ತೇನೋ ಇದು ಬಂದು ಏನು ಈ ಶಕ್ತಿಗಳಿಗೆ ಪಾಪ ಇವ್ರು ನಮ್ಮ ಮೂರು ಸಾವಿರ ಮೂರು ಸಾವಿರನ ಎರಡು ಸಾವಿರ ಹಾಕ್ತಿದ್ರಲ್ಲ, ಎರಡು ಸಾವಿರ
ಏನು ವಿಜಯದಶಮಿ ಆಗ್ತಿತ್ತು
ಅದು ಹೋಯ್ತು. ಆಮೇಲೆ ಎರಡು ತಿಂಗಳಾಯಿತು ಯಾವುದು ಇದು ರೇಷನ್ದು ದುಡ್ಡು ಅದು ಹೋಯ್ತು. ಅವರು ಪಾಪ ನೋಡ್ತಾಯಿದ್ರು ಇನ್ನು ಯಾವುದ್ರ ಮೇಲೆ ರೇಟ್ ಹತ್ಸೋದು ಅಂತ ಹೇಳ್ಬಿಟ್ಟು ಈಗಾಗಲೇ ಯಾವ ಯಾವ್ದು ಬೇಕು ಎಲ್ಲ ಆಗಿಬಿಟ್ಟಿದೆ. ಇನ್ನು ನನ್ನ ಅಂದಾಜಿಗೆ ಮುಂದಿನ ದಿನಗಳಲ್ಲಿ ಜನರ ಮೇಲೆ ತಲೆಗೆ ಇಷ್ಟು ಅಂತ ಏನಾದರೂ ಬಹುಶಃ ಆಗ್ತಾರೋ ಏನೋ, ಏನು ಈಗಾಗಲೇ ಗೊತ್ತಿಲ್ಲದೇನೆ ಆಗೋಗಿದೆ ತಲೆ ಮೇಲೆ ಇಷ್ಟು ಅಂತ.
ಮೊದಲು ಇತ್ತು ತಲೆಗಂದಾಜು.
ಮುಂದಿನ ದಿನಗಳಲ್ಲಿ ಇನ್ನು ತಲೆಗೆ ಒಬ್ರಿಗೆ ಗಂಡು ಮಕ್ಳಿಗೆ ಇಷ್ಟು ಹೆಣ್ಮಕ್ಳಿಗೆ ಇಷ್ಟು ಅಂತ ಹಾಕಿ ಏನೋ ಒಂದು ಸರ್ವನಾಶ ಮಾಡುವಂಥ ಒಂದು ಅಂತ್ಯಕ್ಕೆ ಕಾಣ್ತಾ ಇದೆ. ಯಾಕಂದರೆ ಈಗಾಗಲೇ ಯಾವುದೋ ನಮ್ಮ ಹಿಮಾಚಲ್ ಪ್ರದೇಶ ಮೋಸ್ಟ್ಲಿ ಯಾವುದೋ ಒಂದು ಅಲ್ಲಲ್ಲ ಹಿಮಾಚಲ್ ಪ್ರದೇಶ ಹಿಮಾಚಲ್ ಪ್ರದೇಶ ಪಾಪ ದುಡ್ಡು ಕೊಡ್ಲಿಕ್ಕೆ ಶಾಸಕರಿಗೆ ಅನುದಾನನೂ ಇಲ್ವಂತೆ, ಅನು ಶಾಸಕರಿಗೆ ಕೊಡುವಂಥ ಸಂಬಳ ದುಡ್ಡು ಇಲ್ವಂತೆ.
ಪಂಜಾಬ್ ಪಂಜಾಬ್.
ಬಹುಶಃ ಮುಂದಿನ ದಿನಗಳಲ್ಲಿ ಕರ್ನಾಟಕ ಸೇಮ್ ಪರಿಸ್ಥಿತಿಗೆ ಬರ್ತದೆ. ಇನ್ನು ಒಂದೂವರೆ ವರ್ಷ ಆಗಿದೆ, ಮೂರು ವರ್ಷಕ್ಕೆ ಈ ಕರ್ನಾಟಕ ಜನ ಇದಾರ ಇಲ್ವೋ ಅನ್ನೋ ಒಂದು ಮಟ್ಟಕ್ಕೆ ಸುನಾಮಿ, ಈಗ ಸುನಾಮಿ ಬಂದರೆ ಎಲ್ಲೂ ಹೋಗ್ತಾರೆ, ಎಲ್ಲರೂ ಹೋಗ್ತಾರೆ. ಅದೇ ರೀತಿ ಇದು ಇದೊಂಥರ ಸುನಾಮಿ, ಜನರನ್ನ ಸರ್ವನಾಶ ಮಾಡುವಂಥ ಸುನಾಮಿ ಈಗಾಗಲೇ ಸ್ಟಾರ್ಟ್ ಆಗೋಗಿದೆ. ಬಹುಶಃ ಈಗಾಗಲೇ ನೋಡ್ತಾನೆ ಇದ್ದೀವಿ. ಏನು ಇದೆಲ್ಲ ಹೋಗ್ಲಾಡ್ಸ್ಬೇಕಂದ್ರೆ ಬಹುಶಃ ಜನ ಎದ್ದೇಳಬೇಕಾಗ್ತದೆ. ನಮ್ಮ ಜನ ಏನು ಪಾಪ ನಂಬಿಟ್ಟು ಏನೋ ಆಗ್ಬಿಡ್ತದೆ ಗ್ಯಾರಂಟಿಗಳು ಅಂತೇಳಿ ಜನ ನಂಬಿಟ್ಟು ಪಾಪ ಅವ್ರಿಗೆ ಓಟ್ ಕೊಟ್ಬಿಟ್ಟು ಇವಾಗ ಪಶ್ಚಾತ್ತಾಪ ಪಡ್ತಾ ಇದ್ದಾರೆ. ಬಹುಶಃ ಮುಂದಿನ ದಿನಗಳಲ್ಲಿ ಸರ್ಕಾರ ಎಷ್ಟು ದಿನ ಇರುತ್ತೋ ಇರಲ್ವೋ ಅವ್ರಿಗೆ ಗೊತ್ತಿಲ್ಲ, ಹಂಗಾಗೋಗಿದೆ ಪರಿಸ್ಥಿತಿ. ಮುಂದಿನ ದಿನಗಳಲ್ಲಿ ಒಳ್ಳೆ ಒಂದು ಒಳ್ಳೆಯ ಆಡಳಿತ ಬರುತ್ತೆ, ಒಳ್ಳೆಯ ದಿನಗಳು ಬರ್ತವೆ ಅಂತ ಈ ಸಂದರ್ಭದಲ್ಲಿ ಹೇಳ್ತಾ ಏನು ನಾಲ್ಕು ಮಾತಾಡೋ ಅವಕಾಶ ಕೊಟ್ಟ ತಮ್ಮ ನಮ್ಮ ನಾಯಕರೆಲ್ರಿಗೂ ವಂದಿಸ್ತಾ ನಾನು ಮಾತನ್ನು ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ.
ಇವತ್ತು ನಮ್ಮ jds ಪಕ್ಷದಿಂದ ಬೈರಕೂರು ವಿ ಎಸ್ ಎಸ್ ಎನ್ನಲ್ಲಿ ಅಧ್ಯಕ್ಷರಾಗಿ ಚಲಪತಿ ಆದ ನಾನು ಮತ್ತು ಉಪಾಧ್ಯಕ್ಷರಾದಂಥ ನಮ್ಮ ದೊರಸಾಮಣ್ಣವರು ಆಯ್ಕೆ ಆಗಿದ್ದೀವಿ. ನಾವು ಮುಖ್ಯ ನಾವು ಆಯ್ಕೆ ಆಗಬೇಕಂದ್ರೆ ಮುಖ್ಯ ಕಾರಣಕರ್ತರಾಗಿ ನಮ್ಮ ನಾಗರಾಜಣ್ಣವರು ಇದರಿಂದ ಜಾಸ್ತಿ ದುಡಿದು ಇದಕ್ಕೆ ಏನೇನು ಮಾಡಬೇಕು ವ್ಯವಸ್ಥೆಗಳು ಮಾಡಿ ಎಲ್ಲರನ್ನೂ ಒಗ್ಗೂಡಿಸಿ ನಮ್ಮ ಪಕ್ಷದ ವತಿಯಿಂದ ಆಗಲೇಬೇಕಪ್ಪ ಅಂತೇಳಿ ಕಷ್ಟಪಟ್ಟು ನಮ್ಮನ್ನು ಆಯ್ಕೆ ಮಾಡಿ ಮಾಡಿಸಿದ್ದಾರೆ. ಅದಕ್ಕೆ ತುಂಬ ಸಹಕಾರ ನೀಡಿದಂಥ ನಮ್ಮ ಎಲ್ಲ ನಿರ್ದೇಶಕರಿಗೂ ನಾನು ಧನ್ಯವಾದಗಳನ್ನು ಹೇಳ್ತಾ, ಈ ಒಂದು ಸಂಘಕ್ಕೆ ಏನು ನಂಬಿಕೆ ಇಟ್ಟು ನಮ್ಮನ್ನಲ್ಲಿ ಆಯ್ಕೆ ಮಾಡಿಕೊಟ್ಟಿದ್ದಾರೋ ಅಲ್ಲಿ ಈ ನಮ್ಮ ನಾಗರಾಜಣ್ಣವರು ನಮ್ಮ ಪಕ್ಷದ ನಾಯಕರಾದ ಇಷ್ಟೊತ್ತು ಹೇಳಿದಂಥ ನಮ್ಮ ನಾಯಕರು ಏನೇನು ಹೇಳಿದಾರೋ ಅವರ ಒಂದು ಮಾತುಗಳನ್ನು ಆಲಿಸಿ ಅವ್ರ ಮಾತುಗಳು ಹುಸಿ ಆಗದಿರ ನಾನು ಕೆಲಸ ಮಾಡಿ ಆದಷ್ಟು ಒಂದು ನೂರು ಜನಕ್ಕೆ ನಾವು ಅನುಕೂಲ ಆಗೋ ಥರನೇ ನಾವು ನಡ್ಕೊಳ್ತೀವಿ ಅಂತೇಳಿ ಈಗ ನಮ್ಮ ನಾಯಕರ ಮುಂದ್ಗಡೆ ನಾನು ಹೇಳ್ತಾ ಇದ್ದೀನಿ. ಜನರಿಗೂ ಅನುಕೂಲ ನನ್ನ ಕೈಯಲ್ಲಿ ಆದಷ್ಟು ಅನುಕೂಲ ಮಾಡಿಕೊಡ್ತೀನಿ. ಆ ಒಂದು ಸಂಘ ಅಭಿವೃದ್ಧಿ ಆಗೋಕ್ಕೆ ಮತ್ತು ನಮ್ಮ ರಘುಪತಿ ರೆಡ್ಡಿ ಅಣ್ಣವ್ರು ಹೇಳ್ದಂಗೆ ಸಾಲ ವಸೂಲಾತಿಗೂ ಕೂಡ ತುಂಬ ಜಾಸ್ತಿ ಒತ್ತು ಕೊಟ್ಟು ಸಂಘಗಳದ್ದು ವಸೂಲಾತಿನೂ ಮಾಡ್ತೀವಿ, ಹೊಸ ಲೋನುಗಳೂ ಕೊಡೋಕ್ಕೆ ಆದಷ್ಟು ನಾನು ದುಡಿತೀನಿ ಅಂತೇಳಿ ಹೇಳ್ತಾ ಮುಗಿಸ್ತಾ ಇದ್ದೀನಿ.
Moodalakirana YouTube channel ಅನ್ನು ತಪ್ಪದೇ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ನಮ್ಮ ಮುಂಬರುವ ಎಲ್ಲಾ ವಿಡಿಯೋಸ್ಗಳಿಗಾಗಿ ಪಕ್ಕದಲ್ಲೇ ಇರುವ ಬೆಲ್ ಬಟನ್ ಅನ್ನು ಒತ್ತಿ.